ಇವತ್ತು ವ್ಯವಸ್ಥೆ ಹೆಂಗಿದೆ ಅಂದ್ರೆ, ಈ ಮೈಕ್ ಎತ್ಕೊಂಡ್ಮೇಲೆ ಮಾತಾಡ್ತಾ ಇದೀನಿ, ಸಬ್ಜೆಕ್ಟ್ ಮಾತಾಡೋಣ ಅನ್ಕೊಂಡೆ, ಬೇರೆ ಚೇಂಜ್ ಆಯ್ತು ನಂದು. ಈಗ ವ್ಯವಸ್ಥೆ ಹೆಂಗಿದೆ ಅಂದ್ರೆ, ಇವತ್ತು 11 ಗಂಟೆಗೆ 11:30 ಮೀಟಿಂಗ್ ಸ್ಟಾರ್ಟ್ ಮಾಡ್ತೀರಾ, ಬಂದ್ರೆ ಕರೆಂಟ್ ಇರಲ್ಲ, ಲೈಟ್ ಇರಲ್ಲ, ಆ ತರದ ಜನರೇಟರ್ ತರ್ಸ್ಕೊಂಡ ಈ ಕಾರ್ಡ್ಲೆಸ್ ಒಂದ್ ಮಾತಾಡೋದು ಮಾತಾಡಕ್ಕಾಗಲ್ಲ. ಇದು ನಿಮ್ಮ ವ್ಯವಸ್ಥೆಗಳು.
ಇಲ್ಲ, MG ರೋಡಲ್ಲಿ ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದಂಗೆ ಲೈನ್ ಬಿದ್ದೋಗಿ 10 ಬೆಳಗ್ಗೆ ಇಡೀ ನಗರಕ್ಕೆ ಕರೆಂಟ್ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು 2.5 ವರ್ಷ ಅಧಿಕಾರ ಮಾಡಿದೀನಿ. ಅದ್ ಮುಂಚೆನೆ ನೀವು ಪ್ರಿಕಾಷನ್ ತಗೊಂಡು ಜನರೇಟರ್ ಕರೆಂಟ್ ಹೋಗುತ್ತೋ ಬಿಡುತ್ತೋ ಇಕ್ಕಿರ್ಬೇಕು ನೀವು, ಅರ್ಥ ಆಯ್ತಾ? ಮುನ್ನೆಚ್ಚರಿಕೆ ಕ್ರಮನೇ ಇಲ್ಲ ನಿಮ್ಗೆ, ಆಯ್ತಾ? ಬಿಡಿ, ನಾವೇನ್ ಮಾಡಕ್ಕಾಗುತ್ತೆ ಬಿಡಿ, ಆಯ್ತು ಬಿಡಿ.
ಅಲ್ಲ, ಅದು ಲೈನ್ ಬಿದ್ದೋಗೋದು ನಮಗ್ ತಿಳಿಯೋದು ಲೈನ್ ಬಿದ್ದೋಗಿಲ್ಲ ಅದು.
ನಿಮ್ಮ ಹಣೆ ಬಾರಕ್ಕೆ, ನಿಮ್ಮ ಹಣೆ ಬಾರಕ್ಕೆ ನಾವೇನ್ ಮಾಡಕ್ಕಾಗಲ್ಲ ಬಿಡಿ. ಜನಕ್ಕೆ ಸಭೆಯಲ್ಲಿ ಗೊತ್ತಾಗಬೇಕಲ್ಲ, ಗೊತ್ತಾ?
ಅಲ್ಲ, MG ರೋಡಲ್ಲಿ chickballapur ಬರ್ತಕ್ಕಂತ ಕರೆಂಟ್ ಇದ್ದಕ್ಕಿದ್ದಂಗೆ ಬಿದ್ದೋಗಿ.
ಈಗ ಬಿಡಿ, ಬಿಡಿ, ಜಾಸ್ತಿ ಜಾಸ್ತಿ ಸಬ್ಜೆಕ್ಟ್ ಜಾಸ್ತಿ ಇದೆ, ಮಾತಾಡ್ತೀನಿ ತಗೊಳ್ಳಿ ಈಗ.
ಅದು ಏನು ಗೊತ್ತಾ ಸರ್, ಈಗ ಒಂದು ವಾರ್ಡಲ್ಲಿ ಬೋರ್ ಕೊರೆದ್ರೆ
ಅದನ್ನ ಬಗೆಹರಿಸಿ
ಸರ್ ಸರ್.
ನೀವು.
ಕಾನೂನುಬದ್ಧವಾಗಿದ್ಯಾ?
ನಿಮ್ ಸೆಕ್ಷನ್ ಅಲ್ಲಿ ಹೆಂಗ್ ಬಂತೀರಾ
ಈಗ ಉಮಾಶಂಕರ್, ಅದ್ರ ಮೇಲೆ ನೋಟಿಸ್ ಕೊಡಿ, ಸೀರಿಯಸ್ ಆಕ್ಷನ್ ತಗೊಳ್ಳಿ, ಬ್ಲಾಕ್ ಮಾಡಿಸಿ.
ಸರ್? ಆಮೇಲೆ ಈಗ ಇದೇ ಬಿಬಿ ರಸ್ತೆ, ನಮ್ಮ ಅಧ್ಯಕ್ಷರು ಪಾಪ 9 ತಿಂಗಳಾಯ್ತು ಅಧಿಕಾರ ವಹಿಸ್ಕೊಂಡು, ನಾವು ಅಭಿವೃದ್ಧಿ ಪರವಾಗಿದ್ದೀವಿ, ಅಭಿವೃದ್ಧಿ ಪರವಾಗಿದ್ದೀವಿ ಅಂತಾರೆ. ಒಂದು ವಾರ್ಡಲ್ಲಿ ಯಾವತ್ತಾದ್ರೂ ಬಂದು ವಿಸಿಟ್ ಮಾಡಿದಾರಾ? ಇದೇ ಬಿಬಿ ರಸ್ತೆಯಲ್ಲಿ ಮೊಣಕಾಲುದ್ದ ನೀರು ಹರಿತಾ ಇದೆ. ಯಾರು ಕೇಳ್ತಾರೆ ಸಮಸ್ಯೆ? ಅಭಿವೃದ್ಧಿ ಬಗ್ಗೆ ಇಲ್ವಾ? ಬರೀ ಖಾತಾ ಮಾಡ್ಬೇಕಾ ಅಷ್ಟೇನಾ? ಆಪರೇಟರ್ ಪಕ್ಕ ಕುತ್ಕೊಂಡು ಖಾತಾ ಮಾಡಿಸ್ಬೇಕು.
ಈಗ ನನಗಿಂತ ಹೆಚ್ಚಾಗಿ ನೀವೇ ಕುತ್ಕೊಂಡು ನಾನು ಊರಿನ ಸಮಸ್ಯೆ ಬಗ್ಗೆ ನಾನು ಕೆಲಸ ಮಾಡ್ದೆ.
ಏನ್ ಸರ್, 9 ತಿಂಗಳಾಯ್ತು ಅಧಿಕಾರ ವಹಿಸ್ಕೊಂಡು, ಬಿಬಿ ರಸ್ತೆ ಮೊಣಕಾಲ್ವರೆಗೂ ನೀರು ಹರಿತಾ ಇದೆ.
ಸದಸ್ಯರೇ ಹೇಳ್ತೀನಿ, ಹೇಳ್ತೀನಿ, ಕೂತ್ಕೊಳ್ಳಿ.
ಏನಿದ್ರ ಬಗ್ಗೆ ಸಮಸ್ಯೆ ಏನು?
ಒಂದು ನಿಮಿಷ, ನಾನು ಹೇಳಿದ್ಮೇಲೆ ನೀವು ಮಾತಾಡಿ, ನಾನು ಹೇಳಿದ್ಮೇಲೆ ನೀವು ಮಾತಾಡಿ.
ಇದೇ ಮೀಟಿಂಗ್ ಅಲ್ಲಿ, ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದೀನಿ ಸರ್, ಮಳೆ ಬರ್ತಾ ಇದೆ, ರಾಜಕಾರಣಗಳೆಲ್ಲ ತೆರವುಗೊಳಿಸಿ ನೀರು ಹರಿಸೋದಕ್ಕೆ ಕೈ ಕೊಡಿ ಅಂತ.
ದಯವಿಟ್ಟು ಅದ್ರ ಬಗ್ಗೆ ಎಲ್ಲ ಮಾತು ಹೇಳ್ತೀನಿ, ಕೂತ್ಕೊಳ್ಳಿ. ಆಮೇಲೆ ಮಾತಾಡಿ.
ಯಾರು ಮಾತಾಡ್ತಾರೆ ಇದ್ರ ಬಗ್ಗೆ?
ಈಗ ಬಿಬಿ ರಸ್ತೆದು ನಾನೇ 10 ಬಾರಿ ಬೆಲ್ಟ್ ಡಿಪಾರ್ಟ್ಮೆಂಟ್ಗೆ.
ಸುಮ್ಮನೆ ಬರ್ತೀರಿ, ಕಾಫಿ ಕುಡ್ಕೊಂಡು ಹೋಗೋದಕ್ಕೆ ಮೀಟಿಂಗ್ ಸಮಯ ನಡೆಸಬೇಕು. ಇವತ್ತು ನೀವೇ ನೋಡಿ, ನೀವು ಅದೇ ರೋಡಲ್ಲಿ ಬರ್ತೀರಾ, ನೀರ್ ಎಷ್ಟು ನಿಂತಿದೆ ಅಂತ ಬಿಬಿ ರಸ್ತೆಯಲ್ಲಿ. ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್.
ಅಲ್ಲ ಸರ್, ಅದು ಲಾಸ್ಟ್ ಅಲ್ಲಿ ಸ್ಪೆಷಲ್ ಪ್ಯಾಕೇಜ್ ಅಲ್ಲಿ ಬಿಬಿ ರೋಡಲ್ಲಿ ರಸ್ತೆ ಚರಂಡಿಗಳು ಮಾಡಿದ್ದಾರೆ ಸರ್.
ಈಗ ಒಂದ್ 2 ನಿಮಿಷ ಮಾತಾಡಕ್ ಬಿಡಿ. ಸುಮ್ನೆ ನೀವು ನಿಂತ್ಕೊಂಡು ನಿಮ್ಗೆ ಮಾತಾಡಕ್ ಬರುತ್ತೆ ಅಂತ ಹೇಳಿ ಸುಮ್ನೆ ನಿಂತ್ಕೊಂಡು ಮಾತಾಡ್ಬೇಡ್ರಿ.
ಒಂದು ಚರಂಡಿಯಲ್ಲಿ ನೀರು ಹರಿತಾ ಇದೆ ಸರ್.
ವಿಚಾರ ಚರ್ಚೆ ಮಾಡ್ಬೇಕಂತ ಹೇಳ್ತೀರಾ, ಮಾತಾಡಕ್ ಬಿಡೋದಿಲ್ಲ.
ಮಾಡಿ ಮಾತಾಡಿ ಕೇಳಿ, ನೀವು ಕೇಳ್ಬಿಟ್ಟು ಮಾತಾಡಪ್ಪ.
ನಾವೇನು ಶ್ರಮ ಪಟ್ಟಿದ್ದೀವಿ, ಎಷ್ಟು ಸರಿ ಓಡಾಡಿದೀವಿ.
ನಾವು ಕೇಳ್ಬಿಟ್ಟು ಮಾತಾಡೋ, ನಾವು ಕೇಳ್ಬಿಟ್ ಮೇಲೆ ಮಾತಾಡಿ. ನಿಮ್ಗೆ ಮಾತಾಡ್ಬೇಕಂತ ನಾವು ಮಾತಾಡ್ತಾ ಇರೋದು, ನೀವು ಹೇಳ್ಬೇಕಂತ ಉತ್ತರ ಹೇಳ್ಬೇಕಂತ ಇರೋದು.
ಈಗ ಬಿಬಿ ರಸ್ತೆ ಬಗ್ಗೆ ನಾವು ಆಯುಕ್ತರು ಸುಮಾರು 10 ಬಾರಿ ಡೈರೆಕ್ಟ್ ಅವ್ರಿಗೆ 8 ಕೋಟಿ ಪ್ರಸ್ತಾವನೆ ಕಳಿಸಿದ್ವಿ.
ಹಾ.
2 ಪ್ರಸ್ತಾವನೆ ಬಿಡುಗಡೆ ಆಗಿದೆ, ಟೆಂಡರ್ ಹೋಗಿದೆ. ಬಿಬಿ ರಸ್ತೆ 8 ಕೋಟಿ.
ಮಾಡಿಲ್ಲ, ಮತ್ತೆ ಟ್ಯಾಂಕ್ ಇದುವರೆಗೂ ಮಾಡ್ಕೊಟ್ಟಿಲ್ಲ.
ಆಗಿದೆಯಲ್ಲ.
ಮೇಡಮ್, ಈಗ ಓವರ್ ಹೆಡ್ ಟ್ಯಾಂಕ್ ಯಾವುದು ವಾರ್ಡ್ ನಂಬರ್ 21, 22 ತಗೊಂಡಿದ್ರಲ್ಲ ಜಾಗದ್ದು.
ಪ್ರತಿ ಮೀಟಿಂಗ್ ಅಲ್ಲೂ ಹೇಳ್ತಾ ಇದ್ದೀನಿ
ಸರ್, ಇವಾಗ MP ಅವರು MP ಅವ್ರ ಮೇಲೆ ಹೇಳ್ತಾ ಇದ್ದಾರೆ. MP ಅವ್ರ ಡೇಟ್ ತಗೊಂಡೋಗಿದ್ರೆ ನಿಮ್ಮ ಅಧ್ಯಕ್ಷ ಇದ್ದಾರೆ, ನೀವೇ ತಗೊಂಬದಲ್ಲ. ಅವ್ರ ಪಾಪ ಯಾಕೆ ಡಿಲೇ ಮಾಡ್ತಾ ಇದ್ದೀರಾ?
ನೀವು MP ಅವ್ರ ಮೇಲೆ ಹೇಳಕ್ ಹೋಗ್ಬೇಡ್ರಿ.
ಅವರೇ ಹೇಳ್ತಾರೆ, MP date ಕೊಟ್ಟಿಲ್ಲ ಅಂತ ಹೇಳ್ತಾರೆ.
MP ಅವರಲ್ಲ, ಇಡೀ ಜಿಲ್ಲೆಯದೆಲ್ಲ ನೋಡಿ ಸದಸ್ಯರೇ, ಸುಮ್ನೆ ಏನಂದ್ರೆ ಅದು ಮಾತು ಕಲ್ತಿದ್ದೀನಿ ಅಂತ ಏನೋ ಮಾತಾಡ್ಬೇಡಿ. ಇಡೀ ಜಿಲ್ಲೆ ಕಾರ್ಯಕ್ರಮ ಎಲ್ಲ ಶಾಸಕರು ಅವರ
ಹೌದು ಸರ್, ನೀವೇ ತಗೊಂಬೋದಲ್ಲ ಸರ್?
ಹ್ಞೂ ಸರ್.
ತಗೊಂಬೋದಲ್ಲ, ಅದನ್ನ ಯಾಕೆ ಡಿಲೇ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ ಅಷ್ಟೇ.
ಫಾಲೋ ಅಪ್ ಮಾಡ್ತಾ ಇದೀವಿ. ಅದು ಚಿಕ್ಕಬಳ್ಳಾಪುರದ ಒಂದು ಸಮಸ್ಯೆ ಅಲ್ಲ, ಜಿಲ್ಲೆ ಸಮಸ್ಯೆ ಆಗಿರೋದ್ರಿಂದ ಎಲ್ಲ ಶಾಸಕರನ್ನು
ಅದು ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ, ಇನ್ನು ಯಾರು ಕೆಲಸ ಸ್ಟಾರ್ಟ್ ಮಾಡಿಲ್ಲ ಅಂತ.
ಮ್ಯಾಮ್, ಏನಾಗಿದೆ ಹೇಳ್ತೀನಿ ನಾನು, ದಯವಿಟ್ಟು. ಅಲ್ಲಿ ಭೂಮಿ ಪೂಜೆ ಮಾಡಿ ವರ್ಕ್ ಆರಂಭ ಆಗ್ಬೇಕು.